Hi friends, Ruchi Malenadu ಚಾನಲ್ಗೆ ಸ್ವಾಗತ. ಇವತ್ತು ಕೇವಲ ಹತ್ತು ನಿಮಿಷದಲ್ಲಿ ಹಾಲ್ಕೋವ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಒಂದು ಕಪ್ಪು ಮೈದಾ, ಅರ್ಧ ಕಪ್ಪು ತುಪ್ಪ ತೊಗೊಂಡಿದ್ದೀನಿ ಮತ್ತು ಅರ್ಧ ಕಪ್ಪು ನಮಗೆ ರುಚಿಗೆ ತಕ್ಕಷ್ಟು ಸ್ವೀಟಿಗೆ ಅನುಗುಣವಾಗಿ ಅರ್ಧ ಕಪ್ ತೊಗೊಂಡಿದ್ದೀನಿ ನಾನು ಪುಡಿ ಮಾಡಿದಂತಹ ಸಕ್ಕರೆ. ಮೊದಲಿಗೆ ಒಂದು ಬಾಣಲಿಗೆ ತುಪ್ಪನ ಬಿಸಿ ಮಾಡ್ಕೋಬೇಕು. ನಂತರ ಅದಕ್ಕೆ ಮೈದಾನ ಒಂದು ಕಪ್ಪು ಮೈದಾನ ಸೇರಿಸ್ತಾ ಇದ್ದೀನಿ. ಮೈದಾ ಹಾಗೂ ತುಪ್ಪ ಗಂಟಿಲ್ಲದೆ ಇರೋ ರೀತಿ ಹೊಂದ್ಕೊಳ್ಳೋ ರೀತಿಲಿ ಒಂದು ಕೋವಾ ಹದಕ್ಕೆ ಬರೋವರೆಗೂ ತಿರುಗಿಸ್ತಾ ಇರಬೇಕಾಗತ್ತೆ ಸ್ನೇಹಿತರೆ. ಉರಿನ ಯಾವುದೇ ಕಾರಣಕ್ಕೂ ಜಾಸ್ತಿ ಇಟ್ಕೊಂಡು ತಿರುಗಿಸ್ಕೋಬೇಡಿ. ಐದು ನಿಮಿಷಗಳ ಕಾಲ ಒಂದೇ ಹದದಲ್ಲಿ ಬರುವ ಕೋವಾ ರೀತಿ ಬರುವವರೆಗೂ ನಾವು ಕೈ ಆಡಿಸ್ತಾ ಇರಬೇಕಾಗತ್ತೆ. ಸ್ನೇಹಿತರೆ, ಬಾಲ್ಯದಲ್ಲಿ ಇಷ್ಟಪಟ್ಟು ತಿಂತಿದ್ದಂತಹ ಒಂದು ತಿಂಡಿ ಅಂದರೆ ಹಾಲ್ಕೋವಾ ಹಾಗೂ ಕಡಲೆ ಮಿಠಾಯಿ. ಹಾಲ್ಕೋವಾ ಅನ್ನೋದು ಚಿಕ್ಕವರಿರ್ಬೇಕಾದ್ರೆ ತುಂಬ ತಿಂದಿದ್ದೀವಿ, ನಮ್ಮ ಬಾಲ್ಯದ ಒಂದು ನೆನಪು. ನೀವು ಕೂಡ ಬಾಲ್ಯದಲ್ಲಿ ಇದನ್ನು ತಿಂದಿದ್ದೀರಾ ಅಂದರೆ ಕಮೆಂಟ್ ಮಾಡಿ. ಸ್ನೇಹಿತರೆ ನೋಡಿದು ಒಂದು ಕೋವಾ ಹದಕ್ಕೆ ಬರ್ತಾ ಇದೆ, ಅಲ್ಲಿವರೆಗೂ ನಾವು ತಿರುಗಿಸ್ತಾ ಇರಬೇಕಾಗತ್ತೆ. ನೋಡಿ, ತುಪ್ಪ ಎಲ್ಲ ಮೇಲೆ ಇದಾಗ್ತಾಯಿದೆ, ತಳ ಹಿಡಿಯೋದಿಲ್ಲ. ಇದು ಮೇಲ್ಗಡೆ ಒಂದು ಹದವಾಗಿ ಬರುತ್ತೆ, ಗೊತ್ತಾಗುತ್ತೆ ನಮಗೆ ಇದಾಗಿದೆ ಅಂತ ಹೇಳಿ. ಐದು ನಿಮಿಷಗಳ ಕಾಲ ಮಾಡ್ತಾಯಿದ್ರೆ ಗೊತ್ತಾಗುತ್ತೆ. ನೋಡಿ, ಕ್ಲೀನಾಗಿ ಒಂದು ಕೋವಾ ಹದದಲ್ಲಿದೆ. ನಂತರ ಇದನ್ನು ಒಂದು ಅಗಲವಾದ ತಟ್ಟೆಗೆ ಹಾಕೋ ಹಾಕ್ಕೋಬೇಕಾಗತ್ತೆ. ನೋಡಿ, ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಪುಡಿ ಮಾಡಿದಂತಹ ಏಲಕ್ಕಿನೂ ಸಹ ಸೇರಿಸ್ತಾ ಇದ್ದೀನಿ ಹಾಗೂ ಪುಡಿ ಮಾಡಿರೋಂತಹ ಅರ್ಧ ಕಪ್ ಸಕ್ಕರೆನೂ ಕೂಡ ಸೇರಿಸ್ತಾ ಇದ್ದೀನಿ. ಸ್ನೇಹಿತರೆ, ಇದು ತುಂಬ ಬಿಸಿ ಇರುತ್ತೆ, ತಕ್ಷಣ ಇದನ್ನು ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಒಂದು ಐದು ನಿಮಿಷಗಳ ಕಾಲ ತಣ್ಣಗಾದ ನಂತರ ಕೈಯಲ್ಲಿ ಇದನ್ನು ಚಪಾತಿ ಹದ ಬರೋವರೆಗೂ ನಾದಬೇಕು. ನೋಡಿ ಫ್ರೆಂಡ್ಸ್, ನಾದಿದ ನಂತರ ಈ ಹದ ಬರುತ್ತೆ. ಈ ಹದ ಬಂದ ನಂತರ ಒಂದು ಗೊತ್ತಾಗುತ್ತೆ ನಮಗೆ, ಅಂಟೋದಿಲ್ಲ ಕೈಗೆ, ಕ್ಲೀನಾಗಿ ಹೊಂದ್ಕೊಳ್ಳುತ್ತೆ. ತುಪ್ಪ, ಮೈದಾ, ಸಕ್ಕರೆ ಹೊಂದ್ಕೊಳ್ಳುತ್ತೆ. ನಂತರ ಇದನ್ನು ಪೀಸಸ್ ಮಾಡಲಿಕ್ಕೋಸ್ಕರ ಒಂದು ಚಿಕ್ಕ ಪ್ಲೇಟ್ ತೊಗೊಂಡು ಕಂಠ ಇರುವಂತಹ ಪ್ಲೇಟಿಗೆ ತುಪ್ಪ ಏನು ಸವರಿಲ್ಲ ಸ್ನೇಹಿತರೆ, ಇದರಲ್ಲೇ ತುಪ್ಪ ಇರೋದ್ರಿಂದ ತಳಕ್ಕೆ ಬಟರ್ ಪೇಪರ್ ಆಗಲಿ ತುಪ್ಪ ಆಗಲಿ ನಾನು ಏನನ್ನು ಸೇರಿಸಿಲ್ಲ. ಹಾಗೆ ಇದನ್ನು ಇದಕ್ಕೆ ಒಂದು ಕಟ್ ಮಾಡಲಿಕ್ಕೋಸ್ಕರ ಹೇಗೆ ಎಷ್ಟು ದಪ್ಪ ಬೇಕೋ ಅಷ್ಟು ನಾನು ಹಾಕ್ಕೊಂಡಿದ್ದೀನಿ. ಸುತ್ತ ಅದನ್ನು ಶೇಪ್ಗೋಸ್ಕರ ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಈ ಥರ ಸ್ಕ್ವೇರಲ್ಲಿ ಕಟ್ ಮಾಡಿಕೊಂಡು ತೆಗಿತಾ ಇದ್ದೀನಿ. ನೀವು ಮಾಡಿ ಸ್ನೇಹಿತರೆ, ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಅಡಿ ತುಪ್ಪ ಸಮೇತ ನಾನು ಹಾಕಿರಲಿಲ್ಲ, ಆದ್ರೂ ಕ್ಲೀನಾಗಿ ಅದು ಎದ್ದು ಬರ್ತಾಯಿದೆ. ಸ್ನೇಹಿತರೆ, ನೋಡಿ, ಬಾಯಿಗಿಟ್ಟರೆ ಕರಗೋಗಂತಹ ಹಾಲ್ಕೋವ ನೀವು ಮನೇಲಿ ಟ್ರೈ ಮಾಡಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ನನ್ನ ವಿಡಿಯೋ ರುಚಿ ಚ Ruchi Malenadu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ಹೇಗಿತ್ತು ನನ್ನ ವಿಡಿಯೋ ಅನ್ನೋದನ್ನ ತಿಳಿಸಿ ಸ್ನೇಹಿತರೆ. ನೋಡಿ, ಬಾಯಲ್ಲಿಟ್ಟರೆ ಕರಗೋಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ.